Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಶುಕ್ರವಾರದ ಲಾಗು ಫ್ರೆಂಡ್ಸ್. ನಾನು ನಮ್ಮ ಹುಡುಗನ ನೋಡೋಕೆ ಹೋಗಬೇಕು ಅಂದ್ಬಿಟ್ಟು ಶುಕ್ರವಾರ ಬೆಳಗ್ಗೆ ನಾ 3 ಗಂಟೆಗೆ ಎದ್ದೆ. ಅಲಾರಾಮ್ ಇಟ್ಕೊಂಡು ಎದ್ದು ರೆಡಿಯಾಗಿ ಸ್ನಾನ ಮಾಡಿ, ಅವ್ನು ಪಲಾವ್ ಬೇಕು ಅಂದಿದ್ದ, ಪಲಾವ್ ರೆಡಿ ಮಾಡಿಕೊಂಡು ಹೊರಟೆ. ಹೊರಟ ಮೇಲೆ ಆಮೇಲೆ ಅಲ್ಲಿಂದ ಸ್ಯಾಟ್ಲೈಟಿಗೆ ಬಂದೆ. ನಮ್ಮ ಮನೆಯವರೇ ಬಿಟ್ಕೊಟ್ರು ಆಟೋದಲ್ಲಿ. ಅಲ್ಲಿಂದ ಬಸ್ ಹತ್ತಿ ಕೂತ್ಕೊಂಡೆ 4:30 ಬಸ್ಗೆ. ಮಧ್ಯದಲ್ಲಿ ಎದ್ದು ನೋಡಿದ್ರೆ ಈ ಥರ ಮಂಜು ಮಂಜು ಥರ ಕಾಣಿಸ್ತಾ ಇತ್ತು. ಆವಾಗ ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಬಂದು ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಮತ್ತೆ ಇಲ್ಲಿಂದ ಬೇರೆ ಬಸ್ ಹತ್ತಬೇಕು ಫ್ರೆಂಡ್ಸ್. ಅಲ್ಲಿಗೆ ಡೈರೆಕ್ಟಾಗಿಲ್ಲ, ಅಲ್ಲಿಂದ ಇಲ್ವಾಲದ ಬಸ್ ಹತ್ತಬೇಕು. ಮತ್ತೆ ಆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಅದೇ ಬಸ್ ಸಿಕ್ತು. ಬಸ್ ಹತ್ಕೊಂಡು ಹೋದೆ. ಮತ್ತು ಅಲ್ಲಿ ಹೋಗಿ ಇಳಿದ್ಬಿಟ್ಟು ಆಟೋದಲ್ಲಿ ಹೋಗ್ಬೇಕಿಲ್ಲ, ನಡ್ಕೊಂಡು ಹೋಗ್ಬೇಕು. ನಾನು ಸುಮ್ಮನೆ 50 ರೂಪಾಯಿ ಆಗುತ್ತೆ, ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೋದು ವಾಕಿಂಗ್ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಿದ್ದೆ. ಮತ್ತು ಆಮೇಲೆ ನಮ್ಮ ಹುಡುಗನಲ್ಲಿ ಬೇಕ್ರಿ ಹತ್ರ ಬಂದ್ಬಿಡು, ಸುಮ್ಮನೆ ಅಲ್ಲೆಲ್ಲ ಯಾಕೆ, ತಿಂಡಿ ಕೊಡಿಸ್ಬಿಟ್ಟು ಮಾತಾಡ್ಸ್ಕೊಂಡು ಪಲಾವ್ ತೊಗೊಂಡೋಗಿ ಇನ್ನೆಲ್ಲ ಕೊಟ್ಬಿಟ್ಟು ಹೀಗೆ ಹೋಗ್ಬಿಡೋಣ ಅಂತಂದೆ. ಅವ್ನು ನೋಡಿದ್ರೆ ಫೋನೇ ತೆಗಿಲಿಲ್ಲ ಫ್ರೆಂಡ್ಸ್. ಫೋನ್ ಮಾಡಿ ಮಾಡಿ ಸಾಕಾಯಿತು. ಕೊನೆಗೆ ಇನ್ನೇನು ಮಾಡೋದು ಬಿಡು, ಹೋಗಿ ರೂಮ್ ಹತ್ರನೇ ಹೋಗೋಣ ಅಂದ್ಬಿಟ್ಟು ರೂಮ್ ಹತ್ರನೇ ಹೋದರೆ ಅವನು ಇನ್ನೂ ಮಲಗೇ ಇದ್ದ. ಆಮೇಲೆ ಹೋಗಿ ಎಬ್ಬಿಸಿ ನೋಡಿದ್ರೆ ಹಿಂಗಿದ್ದಪ್ಪ, ಅವರು 9:30ಗೆ ಕ್ಲಾಸು ಅಂತಂದ. ಬೇರೆ ಹುಡುಗರೆಲ್ಲ ಈಚೆನೇ ನಿಂತ್ಕೊಂಡಿದ್ರು ಸೊ ಕ್ಲಾಸ್ ಹತ್ರ. ನಾನು ಇದೇನು ಇವನು ಇನ್ನೂ ಮಲಗಿದ್ದಾನಲ್ಲ ಅಂತ ಕೇಳಿದ್ದಕ್ಕೆ ಅವ್ನು ನನಗೆ 9:30ಗೆ ಅಂದ್ಬಿಟ್ಟು ಮಲಗಿದ್ದ. ಊಟ ಮಾಡೋರು ಊಟ ಮಾಡ್ತಾಯಿದ್ರು. ಆಮೇಲೆ ಬಂದೆ ನೋಡಿ, ಈ ರೀತಿ ಇದೆ ರೂಮು. ಈ ರೂಮಲ್ಲಿ ಒಂದು 8-9 ಜನ ಇದ್ದಾರೆ. ಅವ್ರಿಗೆ ಒಬ್ಬೊಬ್ರಿಗೆ ಈ ಥರ ಒಂದೊಂದು, ಒಂದು ಬೀರಲ್ಲಿ ಎರಡು, ಆ ಕಡೆ ಒಂದು ಸೈಡ್ ಈ ಕಡೆ ಒಂದು ಸೈಡ್ ಇರುತ್ತೆ. ಒಂದೊಂದು ಸೈಡ್ ಒಬ್ಬೊಬ್ರಿಗೆ ಅವ್ರ ಮುಖ್ಯವಾದ ಐಟಮ್ಸ್ನ ಅದ್ರಲ್ಲಿ ಇಟ್ಕೊಂಡು ಬೀಗ ಹಾಕಿ ಇಟ್ಕೋಬೇಕು. ಅವನು ಕೀ ಎಲ್ಲ ಹಾಕ್ಬಿಟ್ಟಿದ್ದಾನೆ, ಮಲ್ಕೊಳ್ಳುವಾಗ ಹುಡ್ಕಾಡ್ತಾ ಇದ್ದ. ಆಮೇಲೆ ಹುಡುಕ್ಬಿಟ್ಟು ತಗೊಂಡು ನಾನೇನೋ ಕೊಟ್ಟಿದ್ನಲ್ಲ ಅದನ್ನೆಲ್ಲ ತಗೊಂಡೋಗಿ ಅದ್ರಲ್ಲಿ ಇಟ್ಕೊಂಡು ಅದೇನೋ ಹುಡ್ಕೊಂಡು ತಗೊಂಡ. ಆಮೇಲೆ ಬಾರೋ ಬೇಕ್ರಿ ಹತ್ರ ತಿಂಡಿ ಕೊಡಿಸ್ತೀನಿ, ಆಮೇಲೆ ನಾನು ಹಂಗೆ ಹೋಗ್ತೀನಿ ಅಂದ್ಬಿಟ್ಟು ಮತ್ತೆ ಬೇಕ್ರಿ ಹತ್ರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನಂಗೆ ನೆನಪೇ ಬರಲಿಲ್ಲ. ಅಲ್ಲಿ ಅವ್ನು ತಿಂಡಿ ಬ್ರೆಡ್ಡು ಬಿಸ್ಕೆಟು ಜಾಮು ಎಲ್ಲ ತಗೊಂಡ. ಆಮೇಲೆ ಅಲ್ಲೆಲ್ಲೂ ಹಣ್ಣುಗಳಿಲ್ಲ ಫ್ರೆಂಡ್ಸ್. ಆಮೇಲೆ ಬೆಳಗ್ಗೆ ನಾನು 8:30ಗೆಲ್ಲ ಹೋಗಿದ್ದೆ, ಹಂಗಾಗಿ ಅಲ್ಲಿ ಅಂಗಡಿಗಳು ಇಲ್ಲ. ಬೇಕ್ರಿ ಒಂದು ಐತೆ, ಅಲ್ಲಿ ತಿಂಡಿಗಳು ಕೊಡಿಸ್ದೆ. ಆಮೇಲೆ ಕೊಡಿಸ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ನಾನು ಪಲಾವ್ ಮಾಡ್ಕೊಂಡು ಹೋಗಿದ್ದೆ ಕೊಟ್ಬಿಟ್ಟು. ಆಮೇಲೆ ಅಲ್ಲಿ ಕಾಫಿ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಕೊಟ್ಟರು, ಅವ್ನಿಗೂ ಕೊಡಿಸ್ಬಿಟ್ಟು ನಾನು ಕುಡ್ಕೊಂಡು ಅವನ್ನ ಕಳಿಸ್ಬಿಟ್ಟು ಮತ್ತೆ ಹೊರಟು ಬಂದೆ. ಬಂದರೆ ತಿರ್ಗಾ ಅಲ್ಲಿಂದ ನಾವು ಮೈಸೂರು ಬಸ್ ಸ್ಟ್ಯಾಂಡ್ಗೆ ಬರಬೇಕು, ಮತ್ತೆ ಅಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ಗೆ. ಇದು ತುಂಬಾ ಕಷ್ಟ ಫ್ರೆಂಡ್ಸ್. ತಿರ್ಗಾ ಅಲ್ಲಿಂದ ನಾನು ಸ್ಟುಡಿಯೋಗೆ ನಡ್ಕೊಂಡ್ಬಂದು ಮತ್ತೆ ಅಲ್ಲಿಂದ ಇನ್ನೊಂದು ಬಸ್ ಹತ್ತಿ ಅಲ್ಲಿ ಇನ್ನೊಂದು ಬಸ್ ಇಳಿದು ಅಲ್ಲಿ ಮತ್ತೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಇಳಿದು ನಡ್ಕೊಂಡು ಬರಬೇಕು. ತುಂಬಾ ರಿಸ್ಕ್ ಐತೆ. ಆದರೆ ಏನು ಮಾಡೋದು, ಮಗನ ಅಲ್ಲಿ ಸೇರಿಸಿರೋದ್ರಿಂದ ನಾನು ಓಡಾಡಲೇಬೇಕು. ಅವನ್ನೇ ಬಾರೋ ಅಂದರೆ ನಾನು ಬರೋಲ್ಲ, ನೀನೇ ಬಾ ಅಂದ. ಇನ್ನೇನು ಮಾಡೋದು, ಹೋಗಿ ನೋಡ್ಕೊಂಬರೋಣ, ಒಂದು ತಿಂಗಳಾಗಿತ್ತು ಅವ್ನು ಹೋಗಿ, ಹಂಗಾಗಿ ನೋಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಅವನ್ನ ಬಿಟ್ಬಿಟ್ಟು ನೋಡಿ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಮಳವಳ್ಳಿ ಬಸ್ ಹತ್ತಿದೆ.
ಸದ್ಯ ಬರ್ತಿದ್ದಂಗೆ ಸಿಕ್ತು, ಆಮೇಲೆ ಸೀಟು ಸಿಕ್ತು, ಆರಾಮಾಗಿ ಕೂತ್ಕೊಂಡೆ. ಮಳವಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಮಳವಳ್ಳಿ ಬಸ್ ಹತ್ಬಿಟ್ಟು ಅಲ್ಲಿಂದನೂ ಅಷ್ಟೇ, ಅಲ್ಲಿಂದ ಮಹಾಲಕ್ಷ್ಮಿ ಥಿಯೇಟ್ರ್ ಹತ್ರ ಇಳಿಸ್ಬಿಟ್ರೆ ಅಲ್ಲಿಂದ ತಿರ್ಗಾ ಕೆಳಗಡೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು, ನಮ್ಮೂರ್ಗೆ ಹೋಗ್ಬೇಕು ಅಂದರೆ ಅಲ್ಲಿಂದನೇ ಬಸ್ಗಳಿಲ್ಲ. ಮತ್ತು ಅಂದರೆ ಆಟೋಗಳು ಇದೆ. ಹಂಗಾಗಿ ನಾನೇನು ಮಾಡಿದೆ, ಅಲ್ಲಿ ಆಟೋ ಸ್ಟ್ಯಾಂಡ್ಗೆ ಹೋಗ್ತಾಯಿದ್ದೆ, ಅಷ್ಟೊತ್ತಿಗೆ ಬಸ್ ಸಿಕ್ತು, ಬಸ್ಸೇ ಹತ್ಕೊಂಡೆ. ಮಹಾಲಕ್ಷ್ಮಿ ಥಿಯೇಟ್ರಿಂದ ಮುಂದೆ ಹೋಗಿ ಹೋಗಿ ಊರಿಗೆ ಹೋಗಿ ನಮ್ಮ ಅಪ್ಪನ ಕರ್ಕೊಂಡು ಅಲ್ಲಿ ಕೆಲಸ ಮುಗಿಸ್ಕೊಂಡು ತಿರ್ಗಾ ಬಂದೆ. ಇವತ್ತು ಶುಕ್ರವಾರ ಸಂತೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೋಡೋಣ ಅಂದ್ಬಿಟ್ಟು ಓಡಾಡ್ಕೊಂಡು ಒಂದು ಸ್ವಲ್ಪ ತರಕಾರಿ ತಗೊಂಡು, ಹಂಗೂ ಟೊಮೊಟೊ ಎಲ್ಲ ತಗೊಳ್ಳೋಣ ಅಂದ್ಕೊಂಡ್ರೆ ಇನ್ನು ಊರಿಗೆ ಹೋಗೋದೆಲ್ಲ ಇದಾಗ್ಬಿಡುತ್ತೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಸಿಂಪಲಾಗಿ ತಗೊಂಡೆ. ಆಮೇಲೆ ಸೀಗಡಿ ಕರಿಮೀನು ಏನೇನೋ ಇತ್ತು, ಅವೆಲ್ಲ ನಂಗೆ ಮಾಡೋಕ್ಕೆ ಬರೋದು ಇಲ್ಲ. ನಮ್ಮ ಅಮ್ಮ ಇದ್ದಾಗ ಮಾಡ್ತಿದ್ರು. ಹಂಗಾಗಿ ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಅವತ್ತೆಲ್ಲ ನಾವು ಚಿಕ್ಕವರಿದ್ದಾಗ ಹೋಗಿ ಹೋಗಿ ನೋಡಿ ತರ್ತಾಯಿದ್ವಿ. ಅದೊಂದು ನೆನಪಿಗೋಸ್ಕರ ಹಂಗೆ ಓಡಾಡ್ಕೊಂಡು ಬಂದೆ ನಮ್ಮ ಅಪ್ಪನಲ್ಲಿ ಕೂರಿಸ್ಬಿಟ್ಟು. ಹಂಗೆ ಏನೋ ಒಂದು ಅಷ್ಟೋ ಇಷ್ಟೋ ತರಕಾರಿ ತಗೊಂಡು ಆಮೇಲೆ ಓಡಾಡ್ಕೊಂಡು ಬಂದೆ. ಒಂಥರ ಸಂತೆ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಏನೋ ಒಂಥರ ಖುಷಿ ಆಗುತ್ತೆ. ಗುಡ್ಡೆ ಅವಾಗ 10-10 ರೂಪಾಯಿ 5-5 ರೂಪಾಯಿ ಇತ್ತು, ಈಗ 20 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಈಗೆಲ್ಲ ರೇಟ್ ಜಾಸ್ತಿ ಆಗಿದೆಯಲ್ಲ. ನಾನು ಅದೇ ಒಂದು ಕ್ಯಾರೆಟು, ಬೀನಿಸು, ಬದನೆಕಾಯಿ, ಗೆಡ್ಡೆಕೋಸು ಮತ್ತು ಹಾಗಲಕಾಯಿ, ಹೀರೆಕಾಯಿ ಇವೆಲ್ಲ ತಗೊಂಡೆ. ತಗೊಂಡು ಇನ್ನೇನು ತಗೊಳ್ಳೋಣ ಅಂದರೆ ಬ್ಯಾಗ್ ಹೊತ್ಕೊಂಡು ಹೋಗೋರು ಯಾರು ಇಲ್ಲಿಂದ ಅನ್ನೋ ಇದಕ್ಕೆ ಇನ್ನೇನು ತಗೊಳ್ಳಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಇತ್ತು. ಆಮೇಲೆ ಇನ್ನೂ ಅದೇನೇನು ಸಾಮಾನುಗಳೆಲ್ಲ ಇತ್ತು. ಆಮೇಲೆ ನಾನು ಅದೆಲ್ಲ ಎತ್ಕೊಳ್ಳೋಕ್ಕಾಗಲಿಲ್ಲ. ಏನೇನು ಬೇಕೋ ನೋಡ್ಕೊಂಡು ತಗೊಂಡು ಮತ್ತು ಒಂಥರ ಸಂತೆ ನೋಡ್ದಂಗೆ ಆಯಿತು ಖುಷಿಯಾಗಿ. ಅದೊಂಥರ ನೋಡೋಕ್ಕೇನೋ ಒಂಥರ ಚೆನ್ನಾಗಿರುತ್ತೆ. ನಮ್ಮೂರು ಸಂತೆ ಶುಕ್ರವಾರ ಸಂತೆ, ಇದು ಮಳವಳ್ಳಿ ಸಂತೆ ಶುಕ್ರವಾರ ಶುಕ್ರವಾರ ಆಗುತ್ತೆ. ನಾವು ಚಿಕ್ಕವರಿದ್ದಾಗಲೆಲ್ಲ ಹೋಗಿ ಹೋಗಿ ತಗೊಬರ್ತಾಯಿದ್ವಿ. ಹಂಗಾಗಿ ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ಓಡಾಡ್ಕೊಂಡು ತರಕಾರಿ ಎಲ್ಲ ತಗೊಂಡು ಬಂದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಮಾರ್ಕೆಟ್ಗೆ ಹೋಗ್ತಾ ಇರ್ತೀವಿ. ಆದರೆ ಅದು ವಾರಕ್ಕೊಂದ್ಸಲ ಸಂತೆ ಕಟ್ಟೋದ್ರಿಂದ ಫ್ರೆಶ್ ಆಗಿರುತ್ತೆ. ತರಕಾರಿಗಳು ಅಲ್ಲೇ ಬೆಳೆದು ಅಲ್ಲೇ ತಗೊಬಂದು ಮಾರ್ತಾ ಇರ್ತಾರೆ. ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಸೀಗಡಿ, ಕರಿಮೀನು ಏನೇನೋ ಎಲ್ಲ ಇರುತ್ತೆ. ತಿನ್ನೋರು ಬೇಕಾದ್ರೆ ನಮಗೆ ಅಂದರೆ ನಮ್ಗೆ ಮಾಡೋಕ್ಕೆ ಬರೋಲ್ಲ, ನಾವು ಅದು ಮಾಡೂ ಇಲ್ಲ. ನಮ್ಮ ಅಮ್ಮ ಇದ್ದಾಗ ಮಾಡಿಕೊಡ್ತಾಯಿದ್ರು. ಹಂಗಾಗಿ ಈ ಥರ ಎಲ್ಲನೂ ತಗೊಂಡು ಆಮೇಲೆ ಬಂದೆ. ಅಷ್ಟೊತ್ತಿಗೆ ಸದ್ಯ ಬಸ್ ಸಿಕ್ತು, ಸೀಟು ಸಿಕ್ತು. ಆರಾಮಾಗಿ ಬಸ್ ಹತ್ಕೊಂಡು ಮನೆಗೆ 6:30 ಅಷ್ಟೊತ್ತಿಗೆಲ್ಲ ಬಂದ್ವಿ. ಒಂದು ದಿನದ ಲಾಗ್ ಇದು ಫ್ರೆಂಡ್ಸ್. ಬೆಳಗ್ಗೆ 3 ಗಂಟೆಗೆ ಎದ್ದು ಸಂಜೆ 6 ಗಂಟೆ 7 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದು ಸೇರಿಕೊಂಡೆ. ಅದು ನಮ್ಮ ಅಪ್ಪನ ಕರ್ಕೊಂಬರ್ಬೇಕಾಗಿತ್ತು. ಹಂಗಾಗಿ ನನ್ನ ಮಗನೂ ನೋಡ್ದಂಗಾಗುತ್ತೆ, ಅಪ್ಪನೂ ಕರ್ಕೊಂಬಂದಂಗಾಗುತ್ತೆ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿ ಒಂದು ರೌಂಡ್ ಹಾಕ್ಕೊಂಡು ಬಂದೆ ಫ್ರೆಂಡ್ಸ್. ಇದು ಹಂಗೂ ಒಂದು ಪ್ಲ್ಯಾನ್ ಇತ್ತು, ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂತ. ದೇವಸ್ಥಾನಕ್ಕೆ ಹೋಗಿ ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ಇಷ್ಟು ಮಾಡಿಕೊಂಡು ಬಂದೆ friends. Thank you for watching friends.